ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿರುವಂಥ ಜಾಗ ಬಂದು ನಮ್ಮ Nanjangud ರೈಲ್ವೆ ಸ್ಟೇಷನ್. ನಾವು ಹೋಗ್ತಾ ಇರೋ ಜಾಗ ಬಂದು Nanjangud to ಮಂತ್ರಾಲಯ. ಸ್ನೇಹಿತರೆ, ನಮ್ಮ ಇಡೀ ಟೀಮ್ ಎಲ್ಲ ರೆಡಿಯಾಗಿದ್ದೀವಿ ಹೋಗೋದಕ್ಕೆ. ಜಸ್ಟ್ ಇನ್ನೊಂದು ಐದು ನಿಮಿಷ ಟ್ರೈನ್ ಬರುತ್ತೆ, ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಮಂತ್ರಾಲಯಕ್ಕೆ ಟ್ರೈನಲ್ಲಿ ಹೋಗ್ತಾ ಇರೋದಂತೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಈ ಟ್ರೈನ್ ಜರ್ನಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನಾವು ರಿಸರ್ವೇಷನ್ ಮಾಡಿಸಿದ್ದು ಬೆಂಗಳೂರು ಟು ಮಂತ್ರಾಲಯ ಸ್ನೇಹಿತರೆ. Nanjangud ಟು ಬೆಂಗಳೂರು ಜನರಲ್ ಬೋಗಿಲಿ ಹೋಗಬೇಕಿತ್ತು. ಜನರಲ್ ಬೋಗಿಲಿ ಸೀಟ್ ಇಲ್ಲದೆ ಇರೋ ಕಾರಣ ನಾವು ರಿಸರ್ವೇಷನ್ ಬೋಗಿಗೆ ಹೋದ್ವಿ. ನಮಗೆ ಸಿಕ್ಕಂಥ ಸೀಟ್ನಲ್ಲಿ ಸ್ನೇಹಿತರೆ Nanjangud ಟು ಬೆಂಗಳೂರು ಯಾರೂ ಬರಲಿಲ್ಲ. ಮೋಸ್ಟ್ಲಿ ಅವ್ರದ್ದೆಲ್ಲ ಬೆಂಗಳೂರಿಂದ ರಿಸರ್ವೇಷನ್ ಆಗಿತ್ತು ಅನಿಸುತ್ತೆ. ನಾವು ಒಳಗಡೆ ಹೋಗಿ ಸೀಟ್ ಹಿಡ್ಕೊಂಡು ಕುಂತಾದ್ಮೇಲೆ ಸ್ನೇಹಿತರೆ ಕ್ಯಾಮ್ರಾ ಎಲ್ಲ ಆಫ್ ಮಾಡಿ ಬ್ಯಾಗ್ ಒಳಗಡೆ ಹಾಕಿದ್ದೇನೆ. ಮತ್ತು ನಾವು ಬೆಂಗಳೂರಿಗೆ ಹೋಗಿ ತಲುಪಿ ಬೆಂಗಳೂರಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಮೆಜೆಸ್ಟಿಕ್ ಒಂದು ರೌಂಡ್ ಹೋಗಿದ್ವಿ. ಆ ಟೈಮಲ್ಲಿ ಕ್ಯಾಮ್ರಾ ಓಪನ್ ಮಾಡಿದೆ ಸ್ನೇಹಿತರೆ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾವಿದ್ದೀವಿ ಇವಾಗ ಮೆಜೆಸ್ಟಿಕ್ಕಲ್ಲಿ. ಟ್ರೈನ್ ಬರೋದು ಒಂದು ಹನ್ನೊಂದುವರೆ ಆಗುತ್ತೆ ಮಂತ್ರಾಲಯ ಹೋಗೋಕ್ಕೆ. ಅದಕ್ಕೋಸ್ಕರನೇ ಮೆಜೆಸ್ಟಿಕ್ ಒಂದು ರೌಂಡ್ ಹೊಡ್ಕೊ ಬರೋದ ಅಂತ ಬಂದ್ವಿ ಗುರು. ಇಲ್ಲೇ ಮೆಜೆಸ್ಟಿಕ್ ಎಲ್ಲ ರೌಂಡ್ ಹೊಡ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಟ್ರೈನ್ ಬಂದ ತಕ್ಷಣವೇ ನಮ್ಮ ಸೀಟ್ಗಳನ್ನ ಹಿಡ್ಕೊಂಡು ಹೋಗಿ ಮಲ್ಕೊಂಡಿದ್ದೆ ಸ್ನೇಹಿತರೆ. ಬೆಳಗ್ಗೆ ಎದ್ದೋಳ ಅಷ್ಟೊತ್ತಿಗೆ ಮಂತ್ರಾಲಯ ತಲುಪಿದ್ವಿ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ ಗುರು. ನಾವಿದ್ದೀವಿ ಇವಾಗ ಮಂತ್ರಾಲಯದಲ್ಲಿ.
ಇಲ್ಲ ಬ್ರೋ, ಇದು ಮಂತ್ರಾಲಯ ರೋಡು, ಇನ್ನು ಮಂತ್ರಾಲಯ ಹೋಗಿಲ್ಲ.
ಇವಾಗ ಮಂತ್ರಾಲಯ ರೈಲ್ವೆ ಸ್ಟೇಷನ್ ಹೊರಗಡೆ ಇರೋದು ಗುರು. ನಮಗ್ ಗೊತ್ತಿರೋ ಒಂದು ಟಾಟಾ ಎ ಸಿ ಬರ ಹೇಳಿದ್ವಿ, ಅದರಲ್ಲಿ ನಾವು ಮಂತ್ರಾಲಯ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಹದಿನಾರು ಜನ ಇರೋದ್ರಿಂದ ಸ್ನೇಹಿತರೆ ನಾವು ಒಂದ್ ನಾಲ್ಕು ಜನ ಟಾಟಾ ಎ ಸಿ ಮೇಲ್ಗಡೆ ಕೂತಿದೀವಿ ಗುರು.
ಟಾಪಲ್ಲಿ ಹತ್ತಿದೀವಿ, ಸೀಟ್ ಇಲ್ಲ ಅಂದ್ರು.
ಒಳ್ಳೆ ಸಖತ್ತಾಗಿರುತ್ತೆ ಇತ್ತು. ಈ ತರ ಜರ್ನಿ ತುಂಬಾ ಚೆನ್ನಾಗಿರುತ್ತೆ ಗುರು.
ಟಾಪ್ ಜರ್ನಿ
ಮೇಲ್ಗಡೆ ಕುಂತು ತುಂಬಾ ದಿನ ಆಗಿತ್ತು, ಇವಾಗ ಒಂಥರ ಖುಷಿ ಆಗ್ತಾ ಇದೆ ಇಲ್ಲಿ.
ಸೌಂದರ್ಯ ಬಸ್ ಹತ್ಬಿಟ್ಟು.
ಮೊದ್ಲೆಲ್ಲ ಸ್ನೇಹಿತರೆ ಪ್ರೈವೇಟ್ ಬಸ್ಗಳು ಬರ್ತಾ ಇತ್ತು, ಅದ್ರ ಮೇಲೆ ಟಾಪ್ ಮೇಲೆ ಕುಂತ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಈ ಟಾಟಾ ಎ ಸಿ ಮೇಲೆ ಟಾಪ್ ಮೇಲೆ ಕುಂತ್ಕೊಂಡು ಹೋಗೋದು ಲಗೇಜ್ ಕ್ಯಾರಿಯರ್ ಮೇಲೆ ತುಂಬಾ ಖುಷಿ ಐತೆ ಗುರು.
Hi guys.
ಮಂತ್ರಾಲಯದಲ್ಲಿರುವ ಮೇನ್ ಟೆಂಪಲ್ ಹತ್ರ ಹೋಗೋಕ್ಕಿಂತ ಮುಂಚೆಗೆ ರೋಡ್ ಸೈಡಲ್ಲೇ ಸ್ನೇಹಿತರೆ ಒಂದು ಆರ್ಚ್ ಸಿಗುತ್ತೆ. ಆರ್ಚಿಂದ ಮುಂದೆ ಹೋಗ್ತಿದ್ದಂಗೆ ಮುಂದೆ ಪೊಲೀಸ್ ಸ್ಟೇಷನ್ ಐತೆ ಅಂದ್ಬಿಟ್ಟು ನಾವೆಲ್ಲ ಕೆಳಗಡೆ ಇಳಿದ್ವಿ.
ಅಲ್ಲಿ ಹೆಂಗಿರೋದು?
ಬಾಯಿಂದ ಹೇಳೋದು ಈಗ ಚೆನ್ನಾಗೈತೆ ಗುರು. ಇದು ಒಂಥರ ಇಲ್ಲಿ ನಿಂತ್ಕೊಂಡು ಹೋಗೋದು. ಇಲ್ಲಿಂದ ಹೊಳೆವರೆಗೂ ನಾವು ಬ್ಯಾಕ್ ಸೈಡಲ್ಲೇ ನಿಂತ್ಕೊಂಡು ಹೋದ್ವಿ. ಇಲ್ಲಿ ನಿಂತ್ಕೊಂಡು ಹೋಗೋದ್ರಲ್ಲಿ ಏನೋ ಒಂಥರ ಖುಷಿ ಇತ್ತು ಸ್ನೇಹಿತರೆ.
ಈ ಫ್ರಂಟ್.
ಎತ್ತಿನ ಗಾಡಿ ಮೇಲೆ ಬರ್ಬೋದಾಯ್ತು ಕಣ, ಎತ್ತಿನ ಗಾಡಿ ಮೇಲೆ ಹತ್ತಿಗೆ ಬರ್ಬೋದಾಯ್ತು. ಚೆನ್ನಾಗೈತೆ.
ಅಂತೂ ಇಂತೂ ಕೊನೆಗೆ ಮಂತ್ರಾಲಯಕ್ಕೆ ಬಂದಾಯ್ತು.
ಆ ಕ್ಲಿಪ್ಪು ಎಕ್ಕಡ ಹೋಗೈತೆ ಬಡ್ಡಿ ಅಂತ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ ಗುರು. ನಾವಿದ್ದೀವಿ ಇವಾಗ ಮಂತ್ರಾಲಯದಲ್ಲಿ ಹೊಳೆ ಹತ್ರ ಬಂದಿದ್ದೀವಿ ಸ್ನೇಹಿತರ. ಬೆಳ್ ಬೆಳಗ್ಗೆನೆ ಟ್ರೈನಿಂದ ಇಳಿದ ತಕ್ಷಣ ಒಂದು ಆಟೋ ಮಾಡ್ಕೊಂಡು ನಮ್ಮ ಟೀಮ್ ಎಲ್ಲ ಇವಾಗ ಡೈರೆಕ್ಟ್ ಹೊಳೆ ಹತ್ರ ತಂದ್ಬಿಟ್ಟವ್ರೆ. ಹೊಳೆಯಲ್ಲಿ ನೀರೆಲ್ಲ ಖಾಲಿ ಆಗ್ಬಿಟ್ಟೈತೆ ಸ್ನೇಹಿತರೆ. ಎಷ್ಟಾಯ್ತು ನೋಡಿ, ಹೊಳೆಲಿ ತುಂಬಾ ಖಾಲಿ ಆಗ್ಬಿಟ್ಟೈತೆ.
ಹೊಳೆ ನೀರಲ್ಲಿ ನೀಟಾಗಿ ಸ್ನಾನ ಮಾಡಿಕೊಂಡು ಅವ್ರವ್ರು ತಂದಿದ್ದ ಬಟ್ಟೆನೆಲ್ಲ ಹಾಕ್ಕೊಂಡು ಮತ್ತೆ ರಾಘವೇಂದ್ರ ಸ್ವಾಮಿ ದರ್ಶನ ಪಡೆಯೋಕೆ ಹೊರಟ್ವಿ ಸ್ನೇಹಿತರೆ. ನಾನು ಲಾಸ್ಟ್ ಟೈಮ್ ಬಂದಿದ್ದು ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಆಗಿತ್ತು ಸ್ನೇಹಿತರೆ. ಆವಾಗಲೂ ಇವಾಗಲೂ ತುಂಬ ಚೇಂಜಸ್ ಆಗಿತ್ತು.
ಫುಲ್ ಸೇವೆ ಮಾಡ್ತಾವನಪ್ಪ ವಿಡಿಯೋನ.
ಸ್ನೇಹಿತರೆ, ಮೇಯ್ನ್ ಎಂಟ್ರೆನ್ಸ್ನಲ್ಲೇ ಆರ್ಚ್ ಇದೆ. ಆರ್ಚ್ ಪಕ್ಕದಲ್ಲೇ ಶ್ರೀರಾಮನ ಮೂರ್ತಿ ಇದೆ. ನಿಮ್ಗೆ ಇಲ್ಲಿ ಆ ಕಡೆ ಈ ಕಡೆ ಕಾಣ್ತಾ ಇರ್ಬೋದು. ಇಲ್ಲೆಲ್ಲ ಅಂಗಡಿ ಮಳಿಗೆಗಳೇ ಇತ್ತು ಮೊದಲೆಲ್ಲ. ಇವಾಗ ಇಲ್ಲೆಲ್ಲ ದೇವ್ರ ಚಿತ್ರಗಳನ್ನೇ ಕೆತ್ತಿದ್ದಾರೆ. ಶ್ರೀಕೃಷ್ಣನ ಎಲ್ಲ ಅವತಾರಗಳು ಕೂಡ ನಿಮಗೆ ಇಲ್ಲಿ ಚಿತ್ರಗಳಲ್ಲಿ ನೋಡೋಕೆ ಸಿಗ್ತವೆ.
ಸ್ನೇಹಿತರೆ, ದರ್ಶನ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಲ್ಲೇ ಊಟ ಮಾಡಿಕೊಂಡು ನೈಟ್ವರೆಗೂ ಅಲ್ಲೇ ಟೈಮ್ ಪಾಸ್ ಮಾಡಿ ಮತ್ತೆ ನೈಟ್ ಅಲ್ಲೇ ಊಟ ಮಾಡಿಕೊಂಡು ರೈಲ್ವೆ ಸ್ಟೇಷನ್ ತಲುಪಿದ್ವಿ ಸ್ನೇಹಿತರೆ. ಕರೆಕ್ಟಾಗಿ ಹನ್ನೊಂದುವರೆಗೆ ಟ್ರೈನ್ ಬಂತು. ಅಲ್ಲಿಂದ ಮತ್ತೆ ನಾವು ರಿಸರ್ವೇಷನ್ ಮಾಡಿದಂಥ ಸೀಟ್ಗಳಿಗೆ ಹೋಗಿ ಮಲಗಿ ಮತ್ತೆ ಬೆಳಗ್ಗೆ ಆಗೋವರೆಗೆ ಬೆಂಗಳೂರು ತಲುಪಿದ್ವಿ. ಅಲ್ಲಿಂದ ಮೈಸೂರಿಗೆ ಹೋಗೋ ಟ್ರೈನ್ಗೆ ವೆಯ್ಟ್ ಮಾಡಿ ಟಿಕೆಟ್ ತಗೊಂಡು ಅಲ್ಲಿಂದ ಮೈಸೂರಿಗೆ ಬಂದು ತಲುಪಿದ್ವಿ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ ಗುರು. ಮಂತ್ರಾಲಯ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮೈಸೂರಿಗೆ ಬಂದಿದ್ದೀವಿ. ಇವಾಗ ಮೈಸೂರು ಜಂಕ್ಷನಲ್ಲಿ ಇದ್ದೀವಿ. ಇವಾಗ ಇಳಿದು ಮತ್ತೆ ನಮ್ಮ ನಂಜನಗೂಡು ಟ್ರೈನ್ ಹುಡ್ಕೊಂಡು ನಂಜನಗೂಡು ಹೋಗ್ತಾ ಇರೋದೇ ಗುರು.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದ. ಓಕೆ, ಬಾಯ್ ಬಾಯ್.